ಆತ್ಮೀಯರೇ ನಮಸ್ಕಾರ. DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರನೇ ತರಗತಿ ವಿಜ್ಞಾನ ಕುತೂಹಲ ಅಧ್ಯಾಯ ಮೂರರ ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ. ಈ ಪಾಠದ ಚಟುವಟಿಕೆಗಳು ಮತ್ತು ಪ್ರಶ್ನೆಗಳೇನಿದಾವೆ ಅವುಗಳಿಗೆ ಉತ್ತರ ನೀಡ್ತಕ್ಕಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ಈಗ ಇಲ್ಲೊಂದು ಚಟುವಟಿಕೆ ಇದೆ, ಕೋಷ್ಟಕ ಇದೆ. ಒಂದು ವಾರದಲ್ಲಿ ಸೇವಿಸಿದ ಆಹಾರ ಪದಾರ್ಥಗಳ ಪಟ್ಟಿ ಮಾಡಿ ಅಂತೇಳಿ ವಾರಗಳನ್ನು ಕೊಟ್ಟಿದ್ದೇನೆ. ಸೋಮವಾರದಿಂದ ಶನಿ ಶನಿವಾರದವರೆಗೆ ಇಲ್ಲಿ ಆಹಾರ ಪದಾರ್ಥಗಳ ಪಟ್ಟಿಯನ್ನ ಮಾಡಬೇಕು. ನಾನು ಕೂಡ ಒಂದು ಮಾದರಿ ಕೋಷ್ಟಕವನ್ನ ತಯಾರಿಸಿದ್ದೇನೆ, ತಾವು ಗಮನಿಸಬಹುದು ಅದನ್ನ. ನೋಡಿ, ಕೋಷ್ಟಕ ಮೂರು ಪಾಯಿಂಟ್ ಒಂದರ ಒಂದು ವಾರದಲ್ಲಿ ಸೇವಿಸಿದ ಆಹಾರ ಪದಾರ್ಥಗಳು ಮಾದರಿ ಉತ್ತರ ಇದೆ. ಸೋಮವಾರದಲ್ಲಿ ಇಡ್ಲಿ ಸಾಂಬಾರು, ಅನ್ನ ಸಾರು ಪಲ್ಯ, ಮಂಗಳವಾರ ಚಪಾತಿ, ಕಾಳಿನ ಸಾಗು, ಮೊಸರನ್ನ, ಬುಧವಾರ ಬಿಸಿಬೇಳೆಬಾತು, ಹಪ್ಪಳ, ಗುರುವಾರ ದೋಸೆ, ಚಟ್ನಿ, ಅನ್ನ, ಬೇಳೆ ಸಾಂಬಾರು, ಶುಕ್ರವಾರ ಪುಳಿಯೋಗರೆ, ಮೊಸರು, ಬಾಳೆಹಣ್ಣು, ಶನಿವಾರ ರಾಗಿ ಮುದ್ದೆ, ಸೊಪ್ಪಿನ ಸಾರು, ಅನ್ನ. ಈ ರೀತಿ ಒಂದು ಮಾದರಿ ಆಹಾರ ಒಂದು ವಾರದಲ್ಲಿ ಸೇವಿಸಿದಂಥ ಆಹಾರ ಪದಾರ್ಥಗಳ ಒಂದು ಕೋಷ್ಟಕವನ್ನ ತಯಾರು ಮಾಡಲಾಗಿದೆ. ಇದಾದ ನಂತರದಲ್ಲಿ ಆ ಇನ್ನೊಂದು ಕೋಷ್ಟಕ ಮೂರು ಪಾಯಿಂಟ್ ಮೂರು ಬರುತ್ತೆ, ಅದನ್ನು ಯಾವ ರೀತಿ ತುಂಬೋದು ಅಂತಕ್ಕಂಥದ್ದನ್ನು ನೋಡೋಣ. ನೋಡಿ, ಕೋಷ್ಟಕ ಮೂರು ಪಾಯಿಂಟ್ ಮೂರು ಏನಿದೆ ಅಂದ್ರೆ, ನೀವು ಪಠ್ಯಪುಸ್ತಕದಲ್ಲಿ ಆ ಪುಟ ಸಂಖ್ಯೆ ನಲವತ್ತ ಐವತ್ಮೂರಲ್ಲಿ, ಪುಟ ಸಂಖ್ಯೆ ಐವತ್ಮೂರಲ್ಲಿ ಬರುತ್ತೆ ಕೋಷ್ಟಕ ಮೂರು ಪಾಯಿಂಟ್ ಮೂರು, ವಿವಿಧ ಆಹಾರ ಪದಾರ್ಥಗಳಲ್ಲಿರುವ ಪೋಷಕಾಂಶಗಳನ್ನ ಅನ್ವೇಷಿಸ್ತಕ್ಕಂಥದ್ದು. ಈ ಒಂದು ಭಾಗದಲ್ಲಿ ಒಂದಷ್ಟು ಆಹಾರ ಪದಾರ್ಥಗಳು ನೀಡಿದ್ದಾರೆ. ಪಿಷ್ಟ ಪರೀಕ್ಷೆಯಲ್ಲಿ ಆಹಾರ ಬಣ್ಣದ ಪದಾರ್ಥದ ಬಣ್ಣ, ಅಯೋಡಿನ್ ಪರೀಕ್ಷೆ ಮೊದಲು ಮತ್ತು ಅಯೋಡಿನ್ ಪರೀಕ್ಷೆ ನಂತರ ಏನಾಯಿತು, ಕೊಬ್ಬಿನ ಪರೀಕ್ಷೆಯಲ್ಲಿ ಎಣ್ಣೆಯ ಗುರುತುಗಳು, ಆ ಊಹೆ ಅಂದ್ರೆ ಮೊದಲು ನೀವು ಏನಾಗುತ್ತೆ ಅಂತ ಊಹೆ ಮಾಡ್ತಕ್ಕಂಥದ್ದು, ಆಕ್ಚುಲ್ ರಿಸಲ್ಟ್ ಏನು ಬರುತ್ತೆ ಇದು ಈ ಕಾಲಂನಲ್ಲಿ ಬರುತ್ತೆ. ಪ್ರೋಟೀನ್ ಪರೀಕ್ಷೆಯಲ್ಲಿ ಆಹಾರ ಪದಾರ್ಥದ ಬಣ್ಣ, ಪ್ರೋಟೀನ್ ಪರೀಕ್ಷೆ ಮೊದಲು, ಪ್ರೋಟೀನ್ ಪರೀಕ್ಷೆ ನಂತರ, ನಂತರ ಕೊಟ್ಟಿರ್ತಕ್ಕಂಥ ಆಹಾರದಲ್ಲಿ ಆಲೂಗೆಡ್ಡೆಯಲ್ಲಿ ಪಿಷ್ಟದ ಇರುವಿಕೆ ಇದೆಯಾ ಇಲ್ವಾ, ಕೊಬ್ಬು ಇದೆಯಾ ಇಲ್ವಾ, ಪ್ರೋಟೀನ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು. ಆ ಇದು ತುಂಬಾ ಡೀಟೇಲ್ ಆಗಿರ್ತಕ್ಕಂಥ ಒಂದು ಕೋಷ್ಟಕ ಇದೆ, ತಾವು ಗಮನಿಸಬಹುದು. ನೋಡಿ, ಹಾಗೆ ನೋಡ್ತಾ ಹೋಗಿ. ನೋಡಿ, ಇಲ್ಲಿ ಏನು ಈ ಅಂತ ಬರ್ದೀನಿ, ಇದೆ ಅಂತೇಳಿ. ಈ ಅಂತ ಬರ್ದಾಗ ಆ ಸ್ವಲ್ಪ ಕಾಲಮ್ ಚಿಕ್ಕದಾಗಿರೋದ್ರಿಂದ ಆ ರೀತಿ ಬರೆದಿದ್ದೇನೆ. ಇಲ್ಲಿ ನೋಡಿ, ಡ್ಯಾಶ್ ಹೊಡೆದ್ರೆ ಯಾವುದೇ ಬದಲಾವಣೆ ಆಗಿಲ್ಲ ಅಂತೇಳಿ. ಕಡು ನೀಲಿ ಅಂತ, ನೀಲಿ ಕಪ್ಪು ಅಂದ್ರೆ ಕಡು ನೀಲಿ ಅಂತೇಳಿ, ಡಾರ್ಕ್ ಬ್ಲೂ ಅಂತ ಕರಿತೀವಲ್ಲ ಆ ರೀತಿ ಇದು ಕಡು ನೀಲಿ ಅಂತೇಳಿ ಓದ್ಕೋಬೇಕು, ಡಾರ್ಕ್ ಬ್ಲೂ ಅಂತೇಳಿ. ಯಾವ್ಯಾವ ಥರದ ಬದಲಾವಣೆ ಆಗಿದೆ, ಆಲೂಗಡ್ಡೆ, ಸೌತೆಕಾಯಿ, ಅನ್ನ, ಬೇಯಿಸಿದ ಬೇಳೆ, ಕಡಲೆಕಾಯಿ, ಬ್ರೆಡ್ಡು, ಚಪಾತಿ, ಬೆಣ್ಣೆ, ತೆಂಗಿನಕಾಯಿ ಇವುಗಳಲ್ಲಿ ಆಗಿರತಕ್ಕಂಥ ಬದಲಾವಣೆಗಳನ್ನ ತಾವು ಗಮನಿಸಬಹುದು ಈ ಪರೀಕ್ಷೆಯಲ್ಲಿ. ಈ ಕೋಷ್ಟಕವನ್ನ ಇದನ್ನ ನೋಡ್ಕೊಂಡು ನೀವು ಕೋಷ್ಟಕವನ್ನು ಬೇಕಾದ್ರೆ ಭರ್ತಿ ಮಾಡ್ಕೋಬಹುದು.
ನೋಡಿ, ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ ಈ ಪಾಠದ ಪುಟ ಸಂಖ್ಯೆ ಐವತ್ತೊಂಬತ್ತರಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ನೀಡಿದ್ದೇನೆ. ಆ ಪ್ರಶ್ನೆಗಳಿಗೆ ಉತ್ತರ ನೀಡತಕ್ಕಂಥ ಒಂದು ಪ್ರಯತ್ನ ಆಗಿದೆ. ಒಂದನೇ ಪ್ರಶ್ನೆ ತಾವು ಗಮನಿಸಬಹುದು. ಪಠ್ಯಪುಸ್ತಕದ ಪುಟ ಸಂಖ್ಯೆ ಐವತ್ತೊಂಬತ್ತನ್ನು ಓಪನ್ ಮಾಡಿ ಇಟ್ಕೊಳ್ಳಿ. ಭಿನ್ನವಾದುದನ್ನು ಆರಿಸಿ ಮತ್ತು ಕಾರಣಗಳನ್ನು ಕೊಡಿ ಅಂತೇಳಿ. ಜೋಳ, ಸಜ್ಜೆ, ರಾಗಿ, ಕಡಲೆ. ಇದರಲ್ಲಿ ಭಿನ್ನವಾದದ್ದು ಕಡಲೆ. ಕಾರಣ, ಜೋಳ, ಸಜ್ಜೆ ಮತ್ತು ರಾಗಿ ಏಕದಳ ಧಾನ್ಯಗಳಾಗಿವೆ, ಆದರೆ ಕಡಲೆ ಒಂದು ದ್ವಿದಳ ಧಾನ್ಯವಾಗಿದೆ. ಎರಡನೇದು ರಾಜ್ಮಾ, ಹೆಸರುಕಾಳು, ಸೋಯಾಬೀನ್, ಅಕ್ಕಿ. ಭಿನ್ನವಾದುದು ಅಕ್ಕಿ. ಕಾರಣ, ರಾಜ್ಮಾ, ಹೆಸರುಕಾಳು ಮತ್ತು ಸೋಯಾಬೀನ್ ದ್ವಿದಳ ಧಾನ್ಯಗಳಾಗಿವೆ, ಆದರೆ ಅಕ್ಕಿ ಒಂದು ಏಕದಳ ಧಾನ್ಯವಾಗಿದೆ. ಎರಡನೇ ಪ್ರಶ್ನೆ, ಭಾರತದಲ್ಲಿನ ಸಾಂಪ್ರದಾಯಿಕ ಮತ್ತು ಆಧುನಿಕ ಪಾಕ ಪದ್ಧತಿಗಳನ್ನು ಚರ್ಚಿಸಿ. ಸಾಂಪ್ರದಾಯಿಕ ಪಾಕ ಪದ್ಧತಿ. ಭಾರತದ ಸಾಂಪ್ರದಾಯಿಕ ಅಡುಗೆಯು ಪ್ರದೇಶದಿಂದ ಪ್ರದೇಶಕ್ಕೆ ಬಹಳಷ್ಟು ಬದಲಾಗುತ್ತದೆ. ಇದು ಸ್ಥಳೀಯವಾಗಿ ಲಭ್ಯವಿರುವ ಕಾಲಕ್ಕೆ ಅನುಗುಣವಾದ ಪದಾರ್ಥಗಳನ್ನು ಮತ್ತು ತಾಜಾ ಮಸಾಲೆಗಳನ್ನು ಬಳಸುತ್ತದೆ. ರೊಟ್ಟಿ, ಪಲ್ಯ, ಸಾಂಬಾರು, ರಸಂ, ಅನ್ನ ಮತ್ತು ವಿವಿಧ ಬಗೆಯ ಸಿಹಿ ತಿಂಡಿಗಳು ನಮ್ಮ ಸಾಂಪ್ರದಾಯಿಕ ಆಹಾರದ ಭಾಗವಾಗಿವೆ. ಈ ಆಹಾರ ಪದ್ಧತಿಯು ಪೌಷ್ಟಿಕ ಮತ್ತು ಆರೋಗ್ಯಕರವಾಗಿರುತ್ತದೆ. ಆಧುನಿಕ ಪಾಕ ಪದ್ಧತಿ. ಆಧುನಿಕ ಪಾಕ ಪದ್ಧತಿಯು ಜಾಗತೀಕರಣದಿಂದ ಪ್ರಭಾವಿತವಾಗಿದೆ. ಇದರಲ್ಲಿ ಪಿಜ್ಜಾ, ಬರ್ಗರ್, ನೂಡಲ್ಸ್ ಮತ್ತು ಸಂಸ್ಕರಿಸಿದ ಆಹಾರಗಳು ಸೇರಿವೆ. ಇವು ರುಚಿಕರವಾಗಿದ್ದರೂ ಇವುಗಳಲ್ಲಿ ಸಕ್ಕರೆ, ಉಪ್ಪು ಮತ್ತು ಅನಾರೋಗ್ಯಕರ ಕೊಬ್ಬಿನಾಂಶ ಹೆಚ್ಚಾಗಿರುತ್ತದೆ ಹಾಗೂ ನಾರಿನಾಂಶ ಮತ್ತು ಪೋಷಕಾಂಶಗಳು ಕಡಿಮೆ ಇರುತ್ತವೆ. ಪ್ರಶ್ನೆ ಮೂರು, ಉತ್ತಮ ಆಹಾರವು ಔಷಧವಾಗಿ ಕಾರ್ಯನಿರ್ವಹಿಸಬಹುದು ಎಂದು ಶಿಕ್ಷಕರು ಹೇಳುತ್ತಾರೆ. ರವಿ ಈ ಹೇಳಿಕೆಯ ಬಗ್ಗೆ ಕುತೂಹಲ ಹೊಂದಿದ್ದಾನೆ ಮತ್ತು ಶಿಕ್ಷಕರನ್ನು ಕೇಳಲು ಅವನಲ್ಲಿ ಕೆಲವು ಪ್ರಶ್ನೆಗಳಿವೆ. ಅವನು ಕೇಳಬಹುದಾದ ಕನಿಷ್ಠ ಎರಡು ಪ್ರಶ್ನೆಗಳನ್ನು ಪಟ್ಟಿ ಮಾಡಿ ಅಂತೇಳಿ. ನೋಡಿ, ಇಲ್ಲಿ ರವಿ ಕೇಳಬಹುದಾದ ಕನಿಷ್ಠ ಎರಡು ಪ್ರಶ್ನೆಗಳನ್ನು ಪಟ್ಟಿ ಮಾಡಿದ್ದೇನೆ. ರವಿ ಶಿಕ್ಷಕರನ್ನು ಈ ಕೆಳಗಿನ ಪ್ರಶ್ನೆಗಳನ್ನು ಕೇಳಬಹುದು. ಅಂದ್ರೆ ಇದೇ ಪ್ರಶ್ನೆಗಳು ಅಂತಲ್ಲ, ನನ್ನ ಥಿಂಕಿಂಗ್ನಲ್ಲಿ ಈ ತರ ಪ್ರಶ್ನೆಗಳು ಕೇಳಬಹುದು ಅಂತೇಳಿ ಪ್ರತಿ ವಿದ್ಯಾರ್ಥಿಯಿಂದ ವಿದ್ಯಾರ್ಥಿಗೂ ಬದಲಾಗಬಹುದು. ಯಾವ ನಿರ್ದಿಷ್ಟ ಕಾಯಿಲೆಗಳನ್ನು ತಡೆಯಲು ಅಥವಾ ಗುಣಪಡಿಸಲು ನಾವು ಯಾವ ರೀತಿಯ ಆಹಾರವನ್ನು ಸೇವಿಸಬೇಕು? ಪ್ರಶ್ನೆ. ಇನ್ನೊಂದು ಪ್ರಶ್ನೆ, ಆಹಾರದಲ್ಲಿರುವ ಯಾವ ಪೋಷಕಾಂಶಗಳು ನಮ್ಮ ದೇಹವನ್ನು ರೋಗಗಳಿಂದ ರಕ್ಷಿಸುತ್ತವೆ ಮತ್ತು ಅವು ಹೇಗೆ ಕೆಲಸ ಮಾಡುತ್ತವೆ? ನೋಡಿ, ಪ್ರಶ್ನೆ ನಾಲ್ಕು, ಎಲ್ಲ ರುಚಿಕರವಾದ ಆಹಾರಗಳು ಆರೋಗ್ಯಕರವಲ್ಲ. ಅಂತೆಯೇ ಎಲ್ಲ ಪೌಷ್ಟಿಕ ಆಹಾರಗಳೂ ಯಾವಾಗಲೂ ಆನಂದದಾಯಕವಲ್ಲ. ಕೆಲವು ಉದಾಹರಣೆಗಳೊಂದಿಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ ಅಂತ ಹೇಳಿ ನೋಡೋಣ. ಈ ಹೇಳಿಕೆ ನಿಜ. ರುಚಿಕರವಾದ ಆದರೆ ಅನಾರೋಗ್ಯಕರ ಆಹಾರಗಳು ಪಿಜ್ಜಾ, ಚಿಪ್ಸ್, ತಂಪು ಪಾನೀಯಗಳು ಮತ್ತು ಐಸ್ ಕ್ರೀಮ್ಗಳು ತಿನ್ನಲು ಬಹಳ ರುಚಿಕರವಾಗಿರುತ್ತವೆ. ಆದರೆ ಇವುಗಳಲ್ಲಿ ಸಕ್ಕರೆ, ಉಪ್ಪು ಮತ್ತು ಕೊಬ್ಬಿನ ಪ್ರಮಾಣ ಹೆಚ್ಚಿರುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಪೌಷ್ಟಿಕ ಆದರೆ ಅಷ್ಟೊಂದು ರುಚಿಸದ ಆಹಾರಗಳು ನೋಡಿ, ಹಾಗಲಕಾಯಿ, ಬೇಯಿಸಿದ ತರಕಾರಿಗಳು ಮತ್ತು ಮೊಳಕೆ ಕಾಳುಗಳು ತುಂಬಾ ಪೌಷ್ಟಿಕವಾಗಿವೆ. ಆದರೆ ಕೆಲವರಿಗೆ ಅವುಗಳ ಕಹಿ ಅಥವಾ ಸಪ್ಪೆ ರುಚಿಯಿಂದಾಗಿ ಇಷ್ಟವಾಗುವುದಿಲ್ಲ. ಆದ್ದರಿಂದ ನಾವು ಆರೋಗ್ಯಕರ ಆಹಾರವನ್ನು ರುಚಿಕರವಾದ ರೀತಿಯಲ್ಲಿ ತಯಾರಿಸಲು ಕಲಿಯಬೇಕು ಮತ್ತು ಅನಾರೋಗ್ಯಕರ ಆಹಾರವನ್ನು ಮಿತವಾಗಿ ಸೇವಿಸಬೇಕು. ಆ ಪ್ರಶ್ನೆ ಐದು, ಮೇದು ಆಗಾಗ್ಗೆ ಹೊಟ್ಟೆ ನೋವು ಮತ್ತು ಮಲಬದ್ಧತೆ ಉಂಟಾಗುತ್ತದೆ. ಈ ಸಮಸ್ಯೆಗಳನ್ನು ನಿವಾರಿಸಲು ಅವನು ತನ್ನ ಆಹಾರದಲ್ಲಿ ಯಾವ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕು? ನೋಡಿ, ಆಕ್ಚುಲಿ ಆ ಪ್ರಶ್ನೆ ಐವತ್ತೊಂಬತ್ತನೇ ಪುಟ ಸಂಖ್ಯೆಯಲ್ಲಿ ಐದನೇ ಪ್ರಶ್ನೆ, ಮೇದು ತರಕಾರಿಗಳನ್ನು ಸೇವಿಸುವುದಿಲ್ಲ, ಆದರೆ ಬಿಸ್ಕತ್ತು, ನೂಡಲ್ಸು ಮತ್ತು ಬಿಳಿ ಬ್ರೆಡ್ ಅನ್ನು ಆಸ್ವಾದಿಸುತ್ತಾನೆ. ಅವನಿಗೆ ಆಗಾಗ್ಗೆ ಹೊಟ್ಟೆ ನೋವು ಮತ್ತು ಮಲಬದ್ಧತೆ ಉಂಟಾಗುತ್ತದೆ. ಈ ಸಮಸ್ಯೆಗಳನ್ನು ನಿವಾರಿಸಲು ಅವನು ತನ್ನ ಆಹಾರದಲ್ಲಿ ಯಾವ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕು? ನಿಮ್ಮ ಉತ್ತರವನ್ನು ವಿವರಿಸಿ ಅಂತೇಳಿ. ಮೇದುವಿನ ಆಹಾರದಲ್ಲಿ ನಾರಿನಾಂಶದ ಕೊರತೆ ಇದೆ. ಬಿಸ್ಕತ್ತು, ನೂಡಲ್ಸು ಮತ್ತು ಬಿಳಿ ಬ್ರೆಡ್ಗಳು ಮೈದಾದಿಂದ ಮಾಡಲ್ಪಟ್ಟಿರುತ್ತವೆ. ಇವುಗಳಲ್ಲಿ ನಾರಿನಾಂಶ ಕಡಿಮೆ ಇರುತ್ತದೆ. ಮಲಬದ್ಧತೆ ಮತ್ತು ಹೊಟ್ಟೆ ನೋವಿಗೆ ಇದೇ ಮುಖ್ಯ ಕಾರಣ. ಅವನು ಮಾಡಬೇಕಾದ ಬದಲಾವಣೆಗಳೇನು? ತರಕಾರಿ ಮತ್ತು ಹಣ್ಣುಗಳನ್ನು ಸೇವಿಸುವುದು. ಪ್ರತಿದಿನ ತನ್ನ ಊಟದಲ್ಲಿ ಸೊಪ್ಪು, ತರಕಾರಿಗಳು ಮತ್ತು ಹಣ್ಣುಗಳನ್ನು ಸೇರಿಸಿಕೊಳ್ಳಬೇಕು. ಇವುಗಳಲ್ಲಿ ನಾರಿನಾಂಶ ಹೇರಳವಾಗಿರುತ್ತದೆ. ಧಾನ್ಯಗಳ ಆಯ್ಕೆ: ಬಿಳಿ ಬ್ರೆಡ್ ಬದಲು ಗೋಧಿ ಬ್ರೆಡ್ ಮತ್ತು ನೂಡಲ್ಸ್ ಬದಲು ರಾಗಿ, ಜೋಳ ಅಥವಾ ನವಣೆಯಿಂದ ಮಾಡಿದ ಆಹಾರಗಳನ್ನು ಸೇವಿಸಬೇಕು. ನೀರು ಕುಡಿಯುವುದು. ದಿನವಿಡೀ ಸಾಕಷ್ಟು ನೀರು ಕುಡಿಯಬೇಕು. ಇದು ಆಹಾರ ಜೀರ್ಣವಾಗಲು ಮತ್ತು ಮಲಬದ್ಧತೆ ನಿವಾರಿಸಲು ಸಹಾಯ ಮಾಡುತ್ತದೆ. ಈ ಬದಲಾವಣೆಗಳಿಂದ ಅವನ ದೇಹಕ್ಕೆ ಬೇಕಾದ ನಾರಿನಾಂಶ ಸಿಕ್ಕಿ ಮಲಬದ್ಧತೆ ಮತ್ತು ಹೊಟ್ಟೆ ನೋವಿನ ಸಮಸ್ಯೆ ದೂರವಾಗುತ್ತದೆ. ಈಗ ಪ್ರಶ್ನೆ ಆರು, ಮಂದ ಬೆಳಕಿನಲ್ಲಿ ವಸ್ತುಗಳನ್ನು ನೋಡಲು ರೇಷ್ಮಾಗೆ ತೊಂದರೆಯಾಯಿತು. ವೈದ್ಯರು ಅವಳ ದೃಷ್ಟಿಯನ್ನು ಪರೀಕ್ಷಿಸಿದರು ಮತ್ತು ನಿರ್ದಿಷ್ಟ ಜೀವಸತ್ವ ಪೂರಕವನ್ನು ಸೂಚಿಸಿದರು. ಅವಳ ದೈನಂದಿನ ಆಹಾರದಲ್ಲಿ ಕೆಲವು ಆಹಾರ ಪದಾರ್ಥಗಳನ್ನು ಸೇರಿಸುವಂತೆ ಅವರು ಸಲಹೆ ನೀಡಿದರು. ಅವಳು ಯಾವ ನ್ಯೂನತಾ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ? ಅವಳು ಇರುಳುಗಣ್ಣು ಎಂಬ ನ್ಯೂನತಾ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ. ಅವಳ ದೈನಂದಿನ ಆಹಾರದಲ್ಲಿ ಯಾವ ಪೋಷಕಾಂಶದ ಕೊರತೆ ಇರಬಹುದು? ಅವಳ ಆಹಾರದಲ್ಲಿ ವಿಟಮಿನ್ ಎ ಪೋಷಕಾಂಶದ ಕೊರತೆ ಇರಬಹುದು. ಈ ಸಮಸ್ಯೆಯನ್ನು ನಿವಾರಿಸಲು ಅವಳು ತನ್ನ ದೈನಂದಿನ ಆಹಾರದಲ್ಲಿ ಸೇರಿಸಲೇಬೇಕಾದ ಕೆಲವು ಆಹಾರ ಪದಾರ್ಥಗಳನ್ನು ಸೂಚಿಸಿ. ಯಾವುದಾದರೂ ನಾಲ್ಕು. ಅವಳು ತನ್ನ ಆಹಾರದಲ್ಲಿ ಈ ಕೆಳಗಿನ ಪದಾರ್ಥಗಳನ್ನು ಸೇರಿಸಿಕೊಳ್ಳಬೇಕು. ಒಂದು ಕ್ಯಾರೆಟ್, ಹಸಿರು ಎಲೆಗಳ ತರಕಾರಿಗಳು ಅಂದರೆ ಪಾಲಕ್ ಸೊಪ್ಪು, ಆಮೇಲೆ ಪಪ್ಪಾಯಿ ಹಣ್ಣು, ಮಾವಿನ ಹಣ್ಣು, ಇವುಗಳ ಜೊತೆಗೆ ಸಿಹಿ ಗೆಣಸು, ಮೊಟ್ಟೆ, ಹಾಲು ಕೂಡ ಸೇವಿಸಬಹುದು. ಏಳನೇ ಪ್ರಶ್ನೆ, ಪುಟ ಸಂಖ್ಯೆ ಅರವತ್ತ ಅರವತ್ತು.
ನಿಮಗೆ ಈ ಕೆಳಗಿನವುಗಳನ್ನು ಒದಗಿಸಲಾಗಿದೆ. ಒಂದು ಸಂಸ್ಕರಿಸಿದ ಹಣ್ಣಿನ ರಸ, ತಾಜಾ ಹಣ್ಣಿನ ರಸ, ತಾಜಾ ಹಣ್ಣು. ಇವುಗಳಲ್ಲಿ ನೀವು ಯಾವುದಕ್ಕೆ ಆದ್ಯತೆ ನೀಡುವಿರಿ ಮತ್ತು ಏಕೆ? ಉತ್ತರ, ನಾನು ತಾಜಾ ಹಣ್ಣುಗಳಿಗೆ ಆದ್ಯತೆ ನೀಡುತ್ತೇನೆ. ಕಾರಣ, ತಾಜಾ ಹಣ್ಣುಗಳಲ್ಲಿ ಜೀವಸತ್ವಗಳು, ಖನಿಜಾಂಶಗಳು ಮತ್ತು ನಾರಿನಾಂಶವು ನೈಸರ್ಗಿಕ ರೂಪದಲ್ಲಿ ಸಮೃದ್ಧವಾಗಿರುತ್ತವೆ. ನಾರಿನಾಂಶವು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತವೆ. ಸಂಸ್ಕರಿಸಿದ ಹಣ್ಣಿನ ರಸದಲ್ಲಿ ಸಕ್ಕರೆ ಮತ್ತು ಸಂರಕ್ಷಕಗಳನ್ನು ಸೇರಿಸಿರಬಹುದು ಹಾಗೂ ಪೋಷಕಾಂಶಗಳ ಪ್ರಮಾಣ ಕಡಿಮೆಯಾಗಿರುತ್ತದೆ. ತಾಜಾ ಹಣ್ಣಿನ ರಸದಲ್ಲಿ ನಾರಿನಾಂಶ ನಷ್ಟವಾಗಿರುತ್ತದೆ. ಆದ್ದರಿಂದ ಸಂಪೂರ್ಣ ಪೋಷಣೆಗಾಗಿ ತಾಜಾ ಹಣ್ಣುಗಳೇ ಉತ್ತಮ ಆಯ್ಕೆ. ಎಂಟನೇ ಪ್ರಶ್ನೆ, ಗೌರವ್ ಅವರ ಕಾಲಿನ ಮೂಳೆ ಮುರಿತವಾಗಿದೆ. ಅವರ ವೈದ್ಯರು ಮೂಳೆಗಳನ್ನು ಜೋಡಿಸಿ ಪ್ಲಾಸ್ಟರ್ ಹಾಕಿದರು. ವೈದ್ಯರು ಅವರಿಗೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ಸಹ ನೀಡಿದರು. ಎರಡನೇ ಭೇಟಿಯಲ್ಲಿ ವೈದ್ಯರು ಕ್ಯಾಲ್ಸಿಯಂ ಮಾತ್ರೆಗಳೊಂದಿಗೆ ಜೀವಸತ್ವ ಡಿ ಸಿರಪ್ ನೀಡಿದರು. ಚಿತ್ರ ಮೂರು ಪಾಯಿಂಟ್ ಐದನ್ನು ನೋಡಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ರೆ, ಯಾವ ಪ್ರಶ್ನೆಗಳು? ವೈದ್ಯರು ಗೌರವ್ ಗೌರವ್ಗೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ಏಕೆ ಕೊಟ್ಟರು? ಉತ್ತರ, ಮೂಳೆಗಳು ಪ್ರಮುಖವಾಗಿ ಕ್ಯಾಲ್ಸಿಯಂನಿಂದ ರಚನೆಯಾಗಿವೆ. ಮುರಿದ ಮೂಳೆಗಳು ಬೇಗನೆ ಮತ್ತು ಗಟ್ಟಿಯಾಗಿ ಕೂಡಿಕೊಳ್ಳಲು ದೇಹಕ್ಕೆ ಅಧಿಕ ಪ್ರಮಾಣದ ಕ್ಯಾಲ್ಸಿಯಂ ಬೇಕಾಗುತ್ತದೆ. ಆದ್ದರಿಂದ ವೈದ್ಯರು ಗೌರವ್ಗೆ ಕ್ಯಾಲ್ಸಿಯಂ ಮಾತ್ರೆಗಳನ್ನು ನೀಡಿದರು. ಎರಡನೇ ಭೇಟಿಯಲ್ಲಿ ವೈದ್ಯರು ಕ್ಯಾಲ್ಸಿಯಂ ಮಾತ್ರೆಗಳ ಜೊತೆಗೆ ಜೀವಸತ್ವ ಡಿ ಸಿರಪ್ ಅನ್ನು ಏಕೆ ನೀಡಿದರು? ಉತ್ತರ, ನಮ್ಮ ದೇಹವು ಕ್ಯಾಲ್ಸಿಯಂ ಅನ್ನು ಸರಿಯಾಗಿ ಹೀರಿಕೊಳ್ಳಲು ಜೀವಸತ್ವ ಡಿ ಅತ್ಯಗತ್ಯ. ಜೀವಸತ್ವ ಡಿ ಇಲ್ಲದೆ ನಾವು ಸೇವಿಸಿದ ಕ್ಯಾಲ್ಸಿಯಂ ದೇಹಕ್ಕೆ ಸಂಪೂರ್ಣವಾಗಿ ಬಳಕೆಯಾಗುವುದಿಲ್ಲ. ಮೂಳೆಗಳ ಬೆಳವಣಿಗೆ ಮತ್ತು ಬಲವರ್ಧನೆಗೆ ಇವೆರಡೂ ಒಟ್ಟಿಗೆ ಕೆಲಸ ಮಾಡುವುದರಿಂದ ವೈದ್ಯರು ಕ್ಯಾಲ್ಸಿಯಂ ಜೊತೆಗೆ ಜೀವಸತ್ವ ಡಿ ಸಿರಪ್ ನೀಡಿದರು. ಇನ್ನು ಪ್ರಶ್ನೆ ಒಂಬತ್ತಕ್ಕೆ ಹೋಗೋಣ. ಇನ್ನು ಇದರಲ್ಲೇ ಮೂರನೇ ಪ್ರಶ್ನೆ, ಔಷಧಿಗಳನ್ನು ನೀಡುವಲ್ಲಿ ವೈದ್ಯರು ಮಾಡುವ ಆಯ್ಕೆಗಳ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಶ್ನೆ ಉದ್ಭವಿಸುತ್ತದೆ? ಉತ್ತರ, ಈ ಬಗ್ಗೆ ನನ್ನ ಮನಸ್ಸಿನಲ್ಲಿ ಈ ಕೆಳಗಿನ ಕೆಲವು ಪ್ರಶ್ನೆಗಳು ಉದ್ಭವಿಸುತ್ತವೆ. ಯಾವ್ಯಾವು? ವೈದ್ಯರು ಮೊದಲ ಭೇಟಿಯಲ್ಲೇ ಕ್ಯಾಲ್ಸಿಯಂ ಜೊತೆಗೆ ಜೀವಸತ್ವ ಡಿ ಅನ್ನು ಏಕೆ ನೀಡಲಿಲ್ಲ? ಮಾತ್ರೆ ಮತ್ತು ಸಿರಪ್ಗಳ ಬದಲು ನೈಸರ್ಗಿಕ ಆಹಾರ ಪದಾರ್ಥಗಳಿಂದಲೇ ಈ ಪೋಷಕಾಂಶಗಳನ್ನು ಪಡೆಯಲು ಸಾಧ್ಯವಿಲ್ಲವೇ? ಈ ರೀತಿ ಅನೇಕ ಪ್ರಶ್ನೆಗಳು ಉದ್ಭವ ಆಗ್ತವೆ. ಆಯ್ತು, ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಸಕ್ಕರೆ ಕಾರ್ಬೋಹೈಡ್ರೇಟ್ಗಳಿಗೆ ಒಂದು ಉದಾಹರಣೆಯಾಗಿದೆ. ಆದರೆ ಸಕ್ಕರೆಯನ್ನು ಅಯೋಡಿನ್ ದ್ರಾವಣದಿಂದ ಪರೀಕ್ಷಿಸಿದಾಗ ಅದು ನೀಲಿ ಕಪ್ಪು ಬಣ್ಣಕ್ಕೆ ಬದಲಾಗುವುದಿಲ್ಲ. ಇದಕ್ಕೆ ಸಂಭಾವ್ಯ ಕಾರಣ ಏನಿರಬಹುದು? ನೋಡಿ, ಉತ್ತರ, ಅಯೋಡಿನ್ ದ್ರಾವಣವು ಕೇವಲ ಪಿಷ್ಟ ಎಂಬ ಕಾರ್ಬೋಹೈಡ್ರೇಟ್ನೊಂದಿಗೆ ಮಾತ್ರ ನೀಲಿ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಸಕ್ಕರೆಯೂ ಕೂಡ ಒಂದು ಕಾರ್ಬೋಹೈಡ್ರೇಟ್ ಆದರೂ ಅದು ಪಿಷ್ಟವಲ್ಲ, ಅದು ಒಂದು ಸರಳ ಕಾರ್ಬೋಹೈಡ್ರೇಟ್. ಆದ್ದರಿಂದ ಸಕ್ಕರೆಯು ಅಯೋಡಿನ್ ಪರೀಕ್ಷೆಯಲ್ಲಿ ಯಾವುದೇ ಬಣ್ಣ ಬದಲಾವಣೆ ತೋರಿಸುವುದಿಲ್ಲ. ಹತ್ತನೇ ಪ್ರಶ್ನೆ, ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಏಕೆಂದ್ರೆ ಈ ರೀತಿಯ ತುಂಬಾ ಎಜುಕೇಶನಲ್ ವಿಡಿಯೋಸ್ಗಳು, ಸೈನ್ಸ್, ಮ್ಯಾಥಮೆಟಿಕ್ಸ್ ಮತ್ತು ಯಾವುದೇ ಸರ್ಕಾರದ ಆದೇಶಗಳಿಗೆ ಸಂಬಂಧಪಟ್ಟಂತಹ ಸಾಕಷ್ಟು ವಿಡಿಯೋಸ್ಗಳನ್ನ ನಾನು ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅದರ ನೋಟಿಫಿಕೇಶನ್ ನಿಮಗೆ ತತ್ಕ್ಷಣದಲ್ಲಿ ಸಿಗುತ್ತೆ. ಹತ್ತನೇ ಪ್ರಶ್ನೆ, ಎಲ್ಲಾ ಪಿಷ್ಟಗಳು ಕಾರ್ಬೋಹೈಡ್ರೇಟ್ಗಳಾಗಿವೆ, ಆದರೆ ಎಲ್ಲಾ ಕಾರ್ಬೋಹೈಡ್ರೇಟ್ಗಳು ಪಿಷ್ಟಗಳಲ್ಲ ಎಂಬ ರಾಮನ್ ಅವರ ಹೇಳಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಉತ್ತರವನ್ನು ಪರೀಕ್ಷಿಸಲು ಒಂದು ಚಟುವಟಿಕೆಯನ್ನು ವಿನ್ಯಾಸಗೊಳಿಸಿ. ಅಂದ್ರೆ ಎಲ್ಲಾ ಪಿಷ್ಟಗಳು ಕಾರ್ಬೋಹೈಡ್ರೇಟ್ಗಳು, ಬಟ್ ಎಲ್ಲಾ ಕಾರ್ಬೋಹೈಡ್ರೇಟ್ಗಳು ಪಿಷ್ಟಗಳಲ್ಲ ಅಂತೇಳಿ. ಉತ್ತರ, ರಾಮನ್ ಅವರ ಹೇಳಿಕೆ ಸಂಪೂರ್ಣವಾಗಿ ಸರಿಯಾಗಿದೆ. ವಿವರಣೆ, ಕಾರ್ಬೋಹೈಡ್ರೇಟ್ಗಳು ಒಂದು ದೊಡ್ಡ ಗುಂಪು. ಇದರಲ್ಲಿ ಪಿಷ್ಟ, ಸಕ್ಕರೆ ಮುಂತಾದ ಹಲವು ವಿಧಗಳಿವೆ. ಪಿಷ್ಟವು ಕಾರ್ಬೋಹೈಡ್ರೇಟ್ನ ಒಂದು ವಿಧ. ಆದ್ದರಿಂದ ಎಲ್ಲಾ ಪಿಷ್ಟಗಳು ಕಾರ್ಬೋಹೈಡ್ರೇಟ್ಗಳೇ, ಆದರೆ ಸಕ್ಕರೆಯಂತಹ ಕಾರ್ಬೋಹೈಡ್ರೇಟ್ಗಳು ಪಿಷ್ಟಗಳಲ್ಲ. ಇದಕ್ಕೊಂದು ಚಟುವಟಿಕೆ ಏನು? ಉದ್ದೇಶ ರಾಮನ್ ಹೇಳಿಕೆಯನ್ನು ಪರೀಕ್ಷಿಸುವುದು. ಬೇಕಾಗುವ ವಸ್ತುಗಳು ಆಲೂಗಡ್ಡೆ, ಸಕ್ಕರೆ, ಅಯೋಡಿನ್ ದ್ರಾವಣ, ನೀರು, ಎರಡು ತಟ್ಟೆಗಳು. ವಿಧಾನ, ಒಂದು ತಟ್ಟೆಯಲ್ಲಿ ಆಲೂಗಡ್ಡೆಯ ಸಣ್ಣ ತುಂಡನ್ನು ಇಡಿ, ಅದರಲ್ಲಿ ಪಿಷ್ಟ ಇರುತ್ತದೆ. ಇನ್ನೊಂದು ತಟ್ಟೆಯಲ್ಲಿ ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಎರಡರ ಮೇಲೂ ಕೆಲವು ಹನಿ ಅಯೋಡಿನ್ ದ್ರಾವಣವನ್ನು ಹಾಕಿ. ವೀಕ್ಷಣೆ ಏನನ್ನು ಗಮನಿಸಬಹುದು? ಆಲೂಗಡ್ಡೆಯ ತುಂಡು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ, ಸಕ್ಕರೆಯ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಇದರಿಂದ ಏನ್ ತೀರ್ಮಾನಕ್ಕೆ ಬರ್ತೀರಾ? ಆಲೂಗಡ್ಡೆ ಮತ್ತು ಸಕ್ಕರೆ ಎರಡೂ ಕಾರ್ಬೋಹೈಡ್ರೇಟ್ಗಳಾಗಿದ್ದರೂ ಅಯೋಡಿನ್ ಪರೀಕ್ಷೆಯು ಪಿಷ್ಟದ ಇರುವಿಕೆಯನ್ನು ಮಾತ್ರ ತೋರಿಸುತ್ತದೆ. ಇದರಿಂದ ಎಲ್ಲಾ ಪಿಷ್ಟಗಳು ಕಾರ್ಬೋಹೈಡ್ರೇಟ್ಗಳು, ಆದರೆ ಎಲ್ಲಾ ಕಾರ್ಬೋಹೈಡ್ರೇಟ್ಗಳು ಪಿಷ್ಟಗಳಲ್ಲ ಎಂಬುದು ಸಾಬೀತಾಗುತ್ತದೆ. ಹನ್ನೊಂದನೇ ಪ್ರಶ್ನೆಗೆ ಹೋಗೋಣ. ಪ್ರಯೋಗಾಲಯದಲ್ಲಿ ಅಯೋಡಿನ್ ಬಳಸುವಾಗ ಕೆಲವು ಹನಿ ಅಯೋಡಿನ್ ಹನ್ನೊಂದನೇ ಪ್ರಶ್ನೆ, ಪ್ರಯೋಗಾಲಯದಲ್ಲಿ ಅಯೋಡಿನ್ ಬಳಸುವಾಗ ಕೆಲವು ಹನಿ ಅಯೋಡಿನ್ ಮಿಸ್ಟ್ರಿಯ ಕಾಲು ಚೀಲಗಳ ಮೇಲೆ ಬಿದ್ದಿತು ಮತ್ತು ಕೆಲವು ಹನಿ ಅವಳ ಶಿಕ್ಷಕಿಯ ಸೀರೆಯ ಮೇಲೆ ಬಿದ್ದವು. ಸೀರೆಯ ಮೇಲಿನ ಅಯೋಡಿನ್ ಹನಿಗಳು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಕಾಲು ಚೀಲಗಳ ಮೇಲಿನ ಬಣ್ಣ ಬದಲಾಗಲಿಲ್ಲ. ಇದಕ್ಕೆ ಸಂಭಾವ್ಯ ಕಾರಣಗಳು ಏನಿರಬಹುದು? ಉತ್ತರ, ಶಿಕ್ಷಕಿಯ ಸೀರೆಯು ಹತ್ತಿಯಿಂದ ಮಾಡಲ್ಪಟ್ಟಿದ್ದು ಅದಕ್ಕೆ ಗಂಜಿ ಹಾಕಿರಬಹುದು. ಪಿಷ್ಟವು ಅಯೋಡಿನ್ ಜೊತೆ ಸೇರಿಸಿದಾಗ ನೀಲಿ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಮಿಸ್ಟ್ರಿಯ ಕಾಲು ಚೀಲಗಳು ನೈಲಾನ್ ಅಥವಾ ಪಾಲಿಯೆಸ್ಟರ್ನಂತಹ ಕೃತಕ ನೂಲಿನಿಂದ ಮಾಡಲ್ಪಟ್ಟಿರಬಹುದು. ಅವುಗಳಲ್ಲಿ ಪಿಷ್ಟ ಇರುವುದಿಲ್ಲ. ಆದ್ದರಿಂದ ಸೀರೆಯಲ್ಲಿ ಪಿಷ್ಟ ಇದ್ದ ಕಾರಣ ಬಣ್ಣ ಬದಲಾಯಿತು ಮತ್ತು ಕಾಲು ಚೀಲಗಳಲ್ಲಿ ಪಿಷ್ಟ ಇಲ್ಲದ ಕಾರಣ ಬಣ್ಣ ಬದಲಾಗಲಿಲ್ಲ.
ಪ್ರಶ್ನೆ ಹನ್ನೆರಡು, ಸಿರಿಧಾನ್ಯಗಳನ್ನು ಆರೋಗ್ಯಕರ ಆಹಾರದ ಆಯ್ಕೆ ಎಂದು ಏಕೆ ಪರಿಗಣಿಸಲಾಗುತ್ತದೆ? ದೇಹದ ಪೋಷಕಾಂಶದ ಅವಶ್ಯಕತೆಗಳಿಗೆ ಕೇವಲ ಸಿರಿಧಾನ್ಯಗಳನ್ನು ಸೇವಿಸುವುದು ಸಾಕಾಗುತ್ತದೆಯೇ? ಚರ್ಚಿಸಿ. ಉತ್ತರ: ಸಿರಿಧಾನ್ಯಗಳನ್ನು ಆರೋಗ್ಯಕರ ಆಹಾರವೆಂದು ಪರಿಗಣಿಸಲು ಕಾರಣ ಅವುಗಳಲ್ಲಿ ನಾರಿನಾಂಶ, ಪ್ರೋಟೀನ್, ಖನಿಜಗಳು ಮತ್ತು ಜೀವಸತ್ವಗಳು ಸಮೃದ್ಧವಾಗಿವೆ. ಇವು ಜೀರ್ಣಕ್ರಿಯೆಗೆ ಸಹಕಾರಿಯಾಗಿವೆ ಮತ್ತು ದೇಹಕ್ಕೆ ನಿಧಾನವಾಗಿ ಶಕ್ತಿಯನ್ನು ಒದಗಿಸುತ್ತವೆ. ಆದರೆ ದೇಹದ ಎಲ್ಲ ಪೋಷಕಾಂಶಗಳ ಅವಶ್ಯಕತೆಗಳನ್ನು ಪೂರೈಸಲು ಕೇವಲ ಸಿರಿಧಾನ್ಯಗಳನ್ನು ಸೇವಿಸುವುದು ಸಾಕಾಗುವುದಿಲ್ಲ. ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ಗಳ ಜೊತೆಗೆ ಪ್ರೋಟೀನ್ಗಳು ಅಂದರೆ ಬೇಳೆಕಾಳುಗಳು, ಮೊಟ್ಟೆ, ಕೊಬ್ಬು ಅಂದರೆ ಎಣ್ಣೆ ಮತ್ತು ತುಪ್ಪದಲ್ಲಿ ಸಿಗುತ್ತೆ, ಹಾಗೂ ವಿವಿಧ ಜೀವಸತ್ವಗಳು ಮತ್ತು ಖನಿಜಗಳು ಇವುಗಳು ಹಣ್ಣು ಮತ್ತು ತರಕಾರಿಗಳಲ್ಲಿ ಸಿಗುತ್ತದೆ. ಅಂದರೆ ಇವೆಲ್ಲವೂ ಕೂಡ ಬೇಕು. ಉತ್ತಮ ಆರೋಗ್ಯಕ್ಕಾಗಿ ಸಿರಿಧಾನ್ಯಗಳ ಜೊತೆಗೆ ಇವೆಲ್ಲವನ್ನೂ ಒಳಗೊಂಡ ಸಮತೋಲಿತ ಆಹಾರವನ್ನು ಸೇವಿಸುವುದು ಅತ್ಯಗತ್ಯವಾಗಿದೆ. ಕೊನೆಯ ಪ್ರಶ್ನೆ, ನಿಮಗೆ ಒಂದು ದ್ರಾವಣದ ಮಾದರಿಯನ್ನು ನೀಡಿದೆ. ಇದು ಅಯೋಡಿನ್ ದ್ರಾವಣವಾಗಿರುವ ಸಾಧ್ಯತೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ನೀಡಲಾದ ದ್ರಾವಣವು ಅಯೋಡಿನ್ ಹೌದೋ ಅಲ್ಲವೋ ಎಂದು ಪರೀಕ್ಷಿಸಲು ನಾನು ಪಿಷ್ಟವನ್ನು ಹೊಂದಿರುವ ಆಹಾರ ಪದಾರ್ಥವನ್ನು ಬಳಸುತ್ತೇನೆ. ವಿಧಾನ: ಒಂದು ಆಲೂಗಡ್ಡೆಯನ್ನು ಕತ್ತರಿಸಿ ಅದರ ಮೇಲೆ ಕೆಲವು ಹನಿ ದ್ರಾವಣವನ್ನು ಹಾಕುತ್ತೇನೆ, ಅಥವಾ ಸ್ವಲ್ಪ ಅಕ್ಕಿ ಹಿಟ್ಟಿಗೆ ನೀರು ಸೇರಿಸಿ ಪೇಸ್ಟ್ ಮಾಡಿ ಅದರ ಮೇಲೆ ಈ ದ್ರಾವಣವನ್ನು ಹಾಕುತ್ತೇನೆ. ಆ ಜಾಗವು ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಿದರೆ ನೀಡಲಾದ ದ್ರಾವಣವು ಅಯೋಡಿನ್ ದ್ರಾವಣವೆಂದು ಖಚಿತಪಡಿಸಿಕೊಳ್ಳಬಹುದು. ಬಣ್ಣ ಬದಲಾಗದಿದ್ದರೆ ಅದು ಅಯೋಡಿನ್ ದ್ರಾವಣ ಅಲ್ಲ. ಇದು ಮೂರನೇ ಪಾಠಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳ ಪ್ರಶ್ನೋತ್ತರ ಒಂದು ವಿಶ್ಲೇಷಣೆ ಆಗಿದೆ. ಮುಂದಿನ ದಿನದಲ್ಲಿ ಈ ಆರನೇ ತರಗತಿಯ ಕುತೂಹಲ ಮತ್ತು ಏಳನೇ ತರಗತಿಯ ವಿಜ್ಞಾನ ಮತ್ತು ನಾಲ್ಕು ಐದು ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಇದುವರೆಗೂ ಕೂಡ DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.